ಈ ವಿಡಿಯೋದಲ್ಲಿ ನೀವು ಪ್ರೀತಿ ಮಾಡಿದವರು, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಅವರನ್ನು ವಶೀಕರಣ ಮಾಡಿಕೊಳ್ಳಲು ಈ ಒಂದು ತಂತ್ರವನ್ನು ಮಾಡಿದರೆ ಸಾಕು ಸ್ನೇಹಿತರೆ, ತುಂಬ ಈಸಿಯಾಗಿ ನಿಮ್ಮ ವಶ ಮಾಡಿಕೊಳ್ಳಬಹುದು. ನಾನು ಇಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. ದೊಡ್ಡ ಗಾತ್ರದ ನಿಂಬೆಹಣ್ಣು ಇದ್ದರೆ ಒಳ್ಳೆಯದು. ಈ ನಿಂಬೆಹಣ್ಣಿನ ಮೇಲೆ ನೀವು ಯಾರನ್ನು ವಶ ಮಾಡಿಕೊಳ್ಳಬೇಕು ಅಂದುಕೊಂಡಿರ್ತೀರ ಅವರ ಹೆಸರನ್ನು ಬರೆಯಬೇಕು. ಇನ್ನೊಂದು ಸೈಡು ನಿಮ್ಮ ಹೆಸರನ್ನು ಬರೆಯಬೇಕು. ಆಮೇಲೆ 3 ಸಾರಿ ಇವರು ನನ್ನ ಮಾತು ಕೇಳುವಂತಾಗಲಿ, ನನ್ನ ವಶವಾಗಲಿ ಎಂದು ಹೇಳಬೇಕು. ಇದಾದ ಮೇಲೆ ಒಂದು ಕೆಂಪು ಬಟ್ಟೆಯಲ್ಲಿ ಈ ನಿಂಬೆಹಣ್ಣನ್ನು ಇಟ್ಟು ಕಟ್ಟಬೇಕು. ಈ ನಿಂಬೆಹಣ್ಣನ್ನು ನಂತರ ಇದನ್ನು ಹರಿಯುವ ನೀರಿನಲ್ಲಿ ಬಿಟ್ಟರೆ ಒಳ್ಳೆಯದು. ಅದು ಸಾಧ್ಯವಾಗದಿದ್ದರೆ ನೀವು ಇಷ್ಟಪಡುವ ವ್ಯಕ್ತಿಯ ಮನೆ ಮುಂದೆ ಗುಪ್ತವಾಗಿ ಮಣ್ಣಿನ ಕೆಳಗೆ ಅಗೆದು ಇಟ್ಟು ಬರಬೇಕು. ಈ ತಂತ್ರವನ್ನು ಮಾಡಿ ಅವರು ನಿಮ್ಮ ಹಿಂದೆ ಬರುವುದು ಶತಸಿದ್ಧ. ನಿಮ್ಮ ಹಿಂದೆಯೇ ಸುತ್ತುವಂತಾಗುತ್ತಾರೆ ಅವರು.